ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಜಿಲ್ಲಾ ಪಂಚಾಯತ್ dharwad, ತಾಲೂಕು ಪಂಚಾಯತ್ ನವಲಗುಂದ, ಗ್ರಾಮ ಪಂಚಾಯತ್ ಹಾಲಕುಸುಗಲ್ ನವಲಗುಂದ ತಾಲೂಕಿನ ಪಂಚ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆ ತಾಲೂಕಿನ ಹಾಲಕುಸುಗಲ್ ಗ್ರಾಮದ ಶ್ರೀ ಸಿದ್ದಾರೂಢ ಸ್ವಾಮೀಜಿ ಕಲ್ಯಾಣ ಮಂಟಪದಲ್ಲಿ ಪಂಚ ಗ್ಯಾರಂಟಿ ಯೋಜನೆಯ ಪ್ರಗತಿ ಪರಿಶೀಲನಾ ಸಭೆಯೊಂದಿಗೆ ಮತ್ತು ಪಂಚ ಗ್ಯಾರಂಟಿ ಯೋಜನೆಯ ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನಭಾಗ್ಯ, ಯುವನಿಧಿ ಹಾಗೂ ಶಕ್ತಿ ಯೋಜನೆಯ ಎಲ್ಲ ಅಧಿಕಾರಿಗಳನ್ನ ಸಭೆಗೆ ಕರೆಸಿ ಸ್ಥಳೀಯ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಪಂಚ ಗ್ಯಾರಂಟಿ ಯೋಜನೆಯ ಸದುಪಯೋಗವನ್ನ ಪಡೆಯದೇ ಇರುವ ಫಲಾನುಭವಿಗಳು ತಮ್ಮ ಸಮಸ್ಯೆಯನ್ನ ನೇರವಾಗಿ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಸ್ಥಳದಲ್ಲಿಯೇ ಪರಿಹರಿಸುವ ಕಾರ್ಯವನ್ನ ಕೈಗೊಂಡಿದ್ದಾರೆ.
ಪಂಚಾಯತಿ ನವಲಗುಂದ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆ. ಗ್ರಾಮ ಪಂಚಾಯತಿ ವೈಸ್ ಹೋಗಿ ಜನರ ಸಮಸ್ಯೆ, ಎಷ್ಟು ಗ್ಯಾರಂಟಿಗಳು ಅನುಷ್ಠಾನ ಆಗಿಲ್ಲ, ಎಷ್ಟು ಗ್ಯಾರಂಟಿ ಅನುಷ್ಠಾನ ಆಗಬೇಕು ಅನ್ನುವಂಥ ಈ ವ್ಯವಸ್ಥೆಗೆ ಈ ಸಭೆಯಲ್ಲಿ ಭಾಗವಹಿಸಿದಂತ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಂತ ಇವರೇ ಮತ್ತು ಸಿ ಡಿ ಪಿ ಹಿಡ್ಕೊಂಡು ಎಲ್ಲ ಅಧಿಕಾರಿಗಳೇ, ನಮ್ಮ ಪಂಚ ಗ್ಯಾರಂಟಿ ಸಮಿತಿಯ ಸದಸ್ಯರುಗಳೇ, ಎಲ್ಲ ಸದಸ್ಯರುಗಳೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಸರ್ವ ಸದಸ್ಯರೇ ಹಾಗೂ ಈ ಊರಿನ ಎಲ್ಲ ಹಿರಿಯರೇ, ತಾಯಂದಿರೇ, ಅಲ್ಲಿ ಏನೇನು ಸಮಸ್ಯೆಗಳಿರ್ತಾವ ಅದ್ರ ಬಗ್ಗೆ ಚರ್ಚೆ ಮಾಡ್ಕೊಂತ ಬರ್ತೇವೆ. ಗ್ರಾಮ ಪಂಚಾಯತಿ ಮಟ್ಟಿಗೆ ಹೋಗ್ಬೇಕು, ಗ್ರಾಮದ ಸಮಸ್ಯೆಗಳನ್ನು ಕೇಳಬೇಕು. ಅದ್ರ ಜೊತೆಯಲ್ಲಿ ಎಷ್ಟು ಗ್ಯಾರಂಟಿಗಳು ಏನ್ ತೊಂದರೆ ಆಗಿದೆ ಅಂತ ಅಲ್ಲೇ ಸ್ಥಳದಲ್ಲೇ ನಿರ್ಣಯ ಮಾಡಲಿಕ್ಕೆ ಇವತ್ತು ಸಭೆಯನ್ನು ಕರೆದಂತ ಉದ್ದೇಶ. ಸರ್ಕಾರದ ನಿರ್ದೇಶನದ ಪ್ರಕಾರ ನಮ್ಮ ಪಂಚ ಗ್ಯಾರಂಟಿಯೊಳಗಾದಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಜಾರಿಯಾಗ್ತಕ್ಕಂಥ ಗೃಹಲಕ್ಷ್ಮಿ ಯೋಜನೆ, ಎಸ್ಕಾಂ ನಾವು ಇದರಿಂದ ಜಾರಿಯಾಗ್ತಕ್ಕಂಥ ಗೃಹಜ್ಯೋತಿ ಯೋಜನೆ, ಫುಡ್ ಡಿಪಾರ್ಟ್ಮೆಂಟ್ ಇಂದ ಆಗ್ತಕ್ಕಂಥ ಅನ್ನಭಾಗ್ಯ ಯೋಜನೆ, ಕೌಶಲ್ಯ ಅಭಿವೃದ್ಧಿ ಇಲಾಖೆಯಿಂದ ಜಾರಿ ಆಗ್ತಕ್ಕಂಥ ಯುವ ನಿಧಿ ಕಾರ್ಯಕ್ರಮ,
ಫೋನ್ಯಾಗ ಮಾತಾಡತ್ತಿದ್ದ ಕಿಶಬಾಯಿ ನೋಡಿ ಸೆ ಪತಾ ಸರ್.
ನಮ್ಮ ಎನ್ ಡಬ್ಲ್ಯೂ ಕೆ ಎಸ್ ಐನಿಂದ ಜಾರಿ ಆಗ್ತಕ್ಕಂಥ ಶಕ್ತಿ ಯೋಜನೆ, ಇವೆಲ್ಲ ಕೂಡ ಇವತ್ತು ಚರ್ಚೆಗೆ ಬರ್ತಾವ. ಇದಕ್ಕೆ ಐದು ಗ್ಯಾರಂಟಿಗಳನ್ನ ಜಾರಿ ಮಾಡುವುದರ ಮೂಲಕ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಹೇಳ್ತಾರೆ. ಈಗಾಗಲೇ ನವಲಗುಂದ ತಾಲೂಕಿನಲ್ಲಿ ಶಕ್ತಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎಷ್ಟು ಜನ ಇದ್ರು ಅಂದ್ರೆ ಒಟ್ಟು ಪಡಿತರ ಸಂಖ್ಯೆ ಮೂವತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದು.
ನಾವು ಸ್ವೀಕರಿಸಿದ ಅಪ್ಲಿಕೇಶನ್ ಇಪ್ಪತ್ತೆಂಟು ಸಾವಿರದ ಐನೂರ ತೊಂಬತ್ನಾಲ್ಕು. ಈಗ ಜಮೆ ಆಗ್ತಕ್ಕಂಥದ್ದು ಇಪ್ಪತ್ತೇಳು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು. ಅದಕ್ಕೆ ಕೆಲವು ಡೆತ್ ಆದದ್ದು ಅದಾವು, ಉಳ್ಕಿದ್ದವೆಲ್ಲ ಸಜೀವವಾಗಿ ಬರ್ತಾವೆ. ಇನ್ನು ಗೃಹ ಜ್ಯೋತಿ, ನಾವೇನು ಮನೆಗೆ ಕರೆಂಟ್ ಅನ್ನ ಉಚಿತವಾಗಿ ತಗೋತೇವೆ. ನಮ್ಮ ಕ್ಷೇತ್ರದಲ್ಲಿ ಮೂವತ್ತೊಂದು ಸಾವಿರದ ಒಂಬೈನೂರ ಎರಡು ಜನ, ಅದರಲ್ಲಿ ನೋಂದಾವಣಿ ಆದದ್ದು ಮೂವತ್ತೊಂದು ಸಾವಿರದ ಮುನ್ನೂರ ಮೂವತ್ತೊಂಬತ್ತು. ಶೇಕಡ ತೊಂಬತ್ತೆಂಟು ಪರ್ಸೆಂಟ್ ಟಾರ್ಗೆಟ್ ಕೊಟ್ಟೆ, ತೊಂಬತ್ತೆಂಟು ಪರ್ಸೆಂಟ್. ಯಾವ ಮನೆಗೆ ವಿದ್ಯುತ್ ಬಿಲ್ ಬರಲ್ಲ, ಬರ್ತದೆ ಫ್ರೀ ಆಗಿದ್ದಿಲ್ಲ, ಜೀರೋ ಆಗಿದ್ದಿಲ್ಲ. ಆ ವ್ಯವಸ್ಥೆ ಕೊಟ್ಟಂತದ್ದು ನಮ್ಮ ಸರ್ಕಾರ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅದು ಕೂಡ ವಿವಿಧ ಇಲಾಖೆ ಎಲ್ಲವರು ಬರ್ಸಿನ ಅದಾವು. ಆಮೇಲೆ ನಾವು ಅಕ್ಕಿ ಕೊಡ್ತಕ್ಕಂಥದ್ದಿದೆ, ಅದು ಕೂಡ ಯುವ ನಿಧಿ ಇದೆ. ಆ ಯುವ ನಿಧಿಯಿಂದ ಐನೂರ ಇಪ್ಪತ್ಮೂರು ಫಲಾನುಭವಿಗಳು ನೋಂದಣಿ ಆದವರು ಆರುನೂರ ಇಪ್ಪತ್ತು, ತೊಂಬತ್ತೇಳು ಜನ ಬಾಕಿ ಅದ. ಯಾಕೆ ಬಾಕಿ ಅದ ಅನ್ನೋದ್ರ ಬಗ್ಗೆ ಇವತ್ತು ಚರ್ಚೆ, ಇವತ್ತಿನ ವಿಷಯ. ಅದಕ್ಕೆ ಇವನ್ನೆಲ್ಲ ಲೆಕ್ಕ ಹಾಕಿದಾಗ ಟೋಟಲ್ ಶಕ್ತಿ ಯೋಜನೆ ಮೂಲಕ ಮೂವತ್ತೆಂಟು ಸಾವಿರದ ಮೂರು ಲಕ್ಷ ಎಂಬತ್ತೇಳು ಸಾವಿರದ ಅರವತ್ತೈದು ಸಾವಿರದ ಒಂದು ಹದಿನಾರು ಜನ ಇವತ್ತ ಫಲಾನುಭವಿಗಳಾಗ್ಯಾರ. ಇಡೀ ರಾಜ್ಯದಲ್ಲಿ ಲೆಕ್ಕ ಹಾಕಿದಾಗ ದೊಡ್ಡ ಸಂಖ್ಯೆ ಆಗಿದೆ. ಇಂಥ ದೊಡ್ಡ ಹೊರೆಯನ್ನ ಒಂದು ಕುಟುಂಬಕ್ಕೆ ಐದರಿಂದ ಆರು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಬರ್ತಕ್ಕಂಥ ವ್ಯವಸ್ಥೆಯನ್ನ ನಮ್ಮ ಸರ್ಕಾರ ಮಾಡೈತೆ ಅಂತ ಹೆಮ್ಮೆಯಿಂದ ಹೇಳಿಕೆ ಬಯಸ್ತಾರೆ. ಇದು ಕೂಡ ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ಅದು ನವಲಗುಂದ ಆಗಿರ್ಬೋದು, ಅಣ್ಣಿಗೇರಿ ಆಗಿರ್ಬೋದು, ಹುಬ್ಬಳ್ಳಿ ತಾಲೂಕು ಆಗಿರ್ಬೋದು, ಡೆವಲಪ್ಮೆಂಟ್ ನಲ್ಲಿ ಯಾವುದು ಕೂಡ ಹೆಚ್ಚು ಕಡಿಮೆ ಮಾಡಕ್ ಹೋಗಿಲ್ಲ. ಇನ್ನೂ ಹೆಚ್ಚಿನ ಪ್ರಮಾಣ ಬೇಕು. ನಮ್ಮ ಸಮಾಧಾನ ತರುವಂತ ರೀತಿಯಲ್ಲಿ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇದೆ. ನಾನು ವಿಶೇಷವಾಗಿ ಈ ಹಾಲಕುಸುಗಲ್ ಗ್ರಾಮಕ್ಕೆ ನಾವು ಸ್ಟಾರ್ಟಿಂಗ್ ಬಂದಾಗ ಹೈಸ್ಕೂಲ್ ಮಕ್ಕಳೆಲ್ಲ ನಿಂತು ಒಂದು ವಿಡಿಯೋ ಬಿಟ್ಟಿದ್ದರು. ನಾವು ನಾವು ಈ ರಸ್ತೆ ನಡ್ಕೊಂಡು ಹೋಗ್ಬೇಕು, ಇಷ್ಟು ನೀರಿದೆ, ಶಾಸಕರು ಕಣ್ತಲ್ಲಿ ನೋಡ್ತಾರಲ್ಲ ಅಂತ ತಿಳ್ಕೊಂಡು ಹೇಳಿ ಒಂದು ಪ್ರಶ್ನೆಯಾತ್ಮಕ ಚಿಹ್ನವನ್ನು ನನ್ನ ಮುಂದೆ ಇಟ್ಟಿದ್ರು. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಲ್ಲಾ ಸದಸ್ಯರು ಕೂಡ್ಕೊಂಡು ನನ್ನ ಕಡೆ ಬಂದ್ರು. ಎಲ್ಲರೂ ಹೋಗುದು ಪಂಚಾಯತಿ ಕಿಲಿ ಆಗ್ತೇವೆ ನಾವು. ಪಂಚಾಯತಿ ಏನ್ ಮಾಡಕ್ ಸಾಧ್ಯ? ಅದಕ್ಕೆ ಅದೊಂದು ದೊಡ್ಡ ಸಮಸ್ಯೆಯಾಗಿ ಉದ್ಭವ ಅಂತ.
ಅವಾಗ ಪಿಡಿಒನವರು ಫೋನ್ ಮಾಡಿದ್ರು. ಆದ್ರೆ ಅದಕ್ಕೆ ತಕ್ಷಣ ಒಂದು ಪರಿಹಾರ ಕಂಡುಹಿಡಿಬೇಕು ಅಂತ ಹೇಳಿ ಅಲ್ಲಿ ಮೇಲ್ಗಡೆ ಕೆಳಗಡೆ ಎರಡು ಕಡೆ ರಸ್ತೆ ಮಾಡಲಿಕ್ಕೆ ಸಹಕಾರ ಕೊಟ್ಟಂತವ್ರು ಹಾಲಕುಸುಗಲ್ ಗ್ರಾಮದ ಹಿರಿಯರು ಅಂತ ಹೇಳಿಕೆ ಬಯಸ್ತಾರೆ. ಇವತ್ತು ಒಳ್ಳೆ ರಸ್ತೆ ಆಗಿದೆ. ಮತ್ ಮಳೆ ಬಂತು, ಸ್ವಲ್ಪ ಕಿತ್ಕೊಂಡು ಹೋಗಿದೆ, ಅದು ರಿಪೇರಿ ಏನ್ ಬೇಕು ಅದು ಮಾಡಿ ಡಾಂಬರ್ ಮಾಡಿಕೊಡುವಂತ ಜವಾಬ್ದಾರಿ ನಮ್ದು ಅಂತ ಹೇಳಿಕೆ ಬಯಸ್ತಾರೆ. ಡಾಂಬರ್ ಮಾಡಿಕೊಡ್ತೇವೆ. ಇದು ಕೂಡ ಇನ್ನೂ ಗ್ರಾಮದಲ್ಲಿ ಬಹಳ ಕಡೆ ಕಾಂಕ್ರೀಟ್ ರಸ್ತೆ ಆಗ್ಬೇಕು, ಇದಾಗಬೇಕು ಅನ್ನೋಂಥ ಬೇಡಿಕೆ ಇದೆ. ಮೊನ್ನೆ ಇಲ್ಲೇ ಹೋಗ್ಬೇಕಾದ್ರೆ ಒಂದು ಓಣ್ಯಾಗ ಕಾಂಕ್ರೀಟ್ ಹಾಕಿದ್ವಿ, ಅವತ್ತು ನಾನು ನಿಂತು ನೋಡೋದೆ. ಯಾವ ಯಾವ ನೀವು ಗಣೇಶ ಮನೆ ಹತ್ರ ಆ ಒಳ್ಳೆ ರೀತಿಯಾಗಿ ಕಾಂಕ್ರೀಟ್ ಆಗ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ವಿ. ಇನ್ನೂ ಅಂತ ಹಲವಾರು ಆ ಪ್ಲಾಟ್ ನಲ್ಲಿ ಇದಾವು, ಈಚೆ ಕಡೆ ಇದಾವು, ಕೆಳಗಡೆ ಇದೆ, ಹಿಂದ್ಗಡೆ ಆ ಕಡೆ ಇದೆ. ಆಮೇಲೆ ನಿಮ್ಮ ಅವತ್ತೇನು ಹೇಳಿದ್ದೆ ನಾ ಅಂಗನವಾಡಿ ಪೂಜೆಗೆ ಬಂದಾಗ ಆ ಅಂಬೇಡ್ಕರ್ ಭವನ ಇತ್ತಲ್ಲ, ಅದಕ್ಕೆ ಈಗಾಗಲೇ ದುಡ್ಡು ಮಂಜೂರು ಮಾಡಿದೆ. ಅದು ಮಂಜೂರಾಗಿ ಬಂದ್ಮೇಲೆ ಕಾಮಗಾರಿ ಪ್ರಾರಂಭ ಮಾಡ್ತಾರೆ. ಅದಕ್ಕೆ ಈ ಎಲ್ಲ ವಿಚಾರ ಯಾಕೆ ಹೇಳಿದ್ರೆ, ನಾನು ಶಾಸಕನಾಗಿ ಎರಡು ವರ್ಷ ಎರಡು ತಿಂಗಳ ನನ್ನ ಗುರಿ ಮುಟ್ಟೇನೆ ಅನ್ನುವಂಥ ಸಮಾಧಾನ ನನಗಿದೆ. ಜನರಿದ್ದಲ್ಲೇ ಸರ್ಕಾರ ಬರಬೇಕು ಅಂತ, ಜನರಿದ್ದಲ್ಲೇ ಶಾಸಕ ಬರಬೇಕು, ಜನರಿದ್ದಲ್ಲೇ ಗ್ಯಾರಂಟಿ ಸಮಿತಿಯವರು ಬರಬೇಕು ಅನ್ನುವಂತ ಯೋಜನೆ ಅಧಿಕಾರಕ್ಕೆ ಕಟ್ಕೊಂಡು ನಿಮ್ಮ ಊರಿಗೆ ಇವತ್ತು ಬಂದಿದ್ದೇವೆ. ಅದಕ್ಕೆ ತಮ್ಮ ಸಮಸ್ಯೆಗಳನ್ನ ಹೇಳಿ, ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೆ ಇಲ್ಲೇ ಪರಿಹಾರ ಮಾಡ್ತೀವಿ. ಸರ್ಕಾರ ಮಟ್ಟದಲ್ಲಿ ಬಗೆಹರಿಸುವಂತ ಹೇಳ್ತಿದ್ರೆ ಸರ್ಕಾರದ ಬಗೆಹರಿಸ್ತೀವಿ ಅನ್ನುವಂತ ಮಾತನ್ನು ಹೇಳೋದ್ರ ಮೂಲಕ ಬಹಳ ಜನ ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾರೆ. ಆದ್ರೆ ನಾವು ಯಾರು ಟೀಕೆ ಟಿಪ್ಪಣಿಗೆ ಉತ್ತರ ಕೊಡಲ್ಲ. ನಮ್ದೇನಾದ್ರೂ.
ಈ ಸಂದರ್ಭದಲ್ಲಿ ಗೃಹಜ್ಯೋತಿ ಯೋಜನೆಯ ಅಧಿಕಾರಿ ಮಾತನಾಡುತ್ತಾ, ಗ್ರಾಮದಲ್ಲಿ ಕೇವಲ ಒಬ್ಬರಿಗೆ ಮಾತ್ರ ಗೃಹ ಜ್ಯೋತಿ ಯೋಜನೆಯಾಗಿಲ್ಲ, ಇದನ್ನ ಹೊರತುಪಡಿಸಿ ಶಾನವಾಡ ಹಾಗೂ ಹಾಲಕುಸುಗಲ್ ಗ್ರಾಮದಲ್ಲಿ ಎಲ್ಲರೂ ಕೂಡ ಗೃಹಜ್ಯೋತಿ ಯೋಜನೆಯ ಲಾಭ ಪಡೆದುಕೊಳ್ಳುತ್ತಿದ್ದಾರೆ ಎಂದು ಹೇಳಿದ್ದಾರೆ. ಇನ್ನು ಶಕ್ತಿ ಯೋಜನೆಯ ನವಲಗುಂದ ಘಟಕ ವ್ಯವಸ್ಥಾಪಕರು ಮಾತನಾಡಿ, ನೂರಕ್ಕೆ ನೂರಷ್ಟು ಮಹಿಳೆಯರು ಈ ಗ್ರಾಮದಲ್ಲಿ ಸಂಚರಿಸ್ತಾ ಇದ್ದಾರೆ ಎಂದು ಹೇಳಿದ್ದಾರೆ. ಮತ್ತು ಇದೇ ರೀತಿಯಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ನವಲಗುಂದ ಇವರು ಮಾತನಾಡಿ, ಮಹಾಲಕ್ಷ್ಮಿ ಯೋಜನೆಯ ಫಲಾನುಭವಿಗಳ ಪಟ್ಟಿಯಿಂದ ಹೊರಗುಳಿದಿದ್ದು ಸರಿಯಾದ ದಾಖಲೆಗಳು ಇಲ್ಲದೆ ಇರೋದ್ರಿಂದ ಈ ಯೋಜನೆಯ ಲಾಭದಿಂದ ಹೊರಗಿದ್ದಿದ್ದಾರೆ. ಸರಿಯಾದ ದಾಖಲೆಗಳನ್ನ ಕೊಟ್ರೆ ಅವರುಗಳನ್ನು ಕೂಡ ಗೃಹಲಕ್ಷ್ಮಿ ಯೋಜನೆಯ ಪಟ್ಟಿಗೆ ಸೇರ್ಪಡೆಗೊಳಿಸಲಾಗುತ್ತೆ ಎಂದಿದ್ದಾರೆ. ಮತ್ತು ಅನ್ನಭಾಗ್ಯ ಯೋಜನಾ ಅಧಿಕಾರಿಗಳು ಹಾಗೂ ಯುವ ನಿಧಿ ಯೋಜನೆಯ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದು ಸ್ಥಳೀಯರ ಪ್ರಶ್ನೆಗೆ ಉತ್ತರಿಸುತ್ತಾ ಅರ್ಹ ಫಲಾನುಭವಿಗಳ ಕುಂದು ಕೊರತೆಗಳನ್ನ ಸ್ಥಳದಲ್ಲಿಯೇ ಪರಿಹರಿಸಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನವಲಗುಂದ ಶಾಸಕ ಶ್ರೀ ಎನ್ಎಚ್ ಕೋನರೆಡ್ಡಿ ಸಸಿಗೆ ನೀರು ಹಾಕೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮವನ್ನ ತಾಲೂಕಿನಲ್ಲಿಯೇ ಪ್ರಥಮವಾಗಿ ಹಾಲಕುಸುಗಲ್ ಗ್ರಾಮದಲ್ಲಿ ಎಲ್ಲ ಅಧಿಕಾರಿಗಳನ್ನ ಕರೆದುಕೊಂಡು ಸ್ಥಳೀಯರ ಸಮಸ್ಯೆಗಳಿಗೆ ತಮ್ಮ ಗ್ರಾಮದಲ್ಲಿ ಬಗೆಹರಿಸುವ ಪ್ರಯತ್ನವನ್ನ ಮಾಡಿದ್ರು. ಈ ಕಾರ್ಯಕ್ರಮವನ್ನ ರೂಪಿಸಿದ್ದಕ್ಕೆ ಸ್ಥಳೀಯರೆಲ್ಲರೂ ಕೂಡ ಸಂತೋಷ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಆದ ಶ್ರೀಮತಿ ಅಕ್ಕಮ್ಮ ಗೊಬ್ಬರಗೊಂಪಿ, ಉಪಾಧ್ಯಕ್ಷರು ಆದ ಶ್ರೀಮತಿ ಆಶಾ ರಾಯ್ಕರ್, ರೈತ ಮುಖಂಡರುಗಳು ಆದ ಶ್ರೀ ಲಕ್ಷ್ಮಣ್ ನಿಡವನಿ, ಶ್ರೀ ರುದ್ರಪ್ಪ ಮೆಣಸಿನಕಾಯಿ ಸೇರಿ ಮತ್ತಿತರರು ಹಾಜರಿದ್ದರು. Parameshwar Tirlapur, T V twenty four, Navalgund.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.